ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಲ್ಲ ಮನುಷ್ಯರಿಗೂ ಬೇಕಾಗಿರ್ತಕ್ಕಂಥ ವಿಷಯ ಇದಾಗಿದೆ. ಕನಸುಗಳು ಬಿದ್ದರೆ ಮನುಷ್ಯನಿಗೆ ಯಾವ ರೀತಿಯಾದಂಥ ದೇಹದಲ್ಲಿ ಅವಾಂತರ ಮತ್ತು ಜೀವನದಲ್ಲಿ ಅನಾನುಕೂಲ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರು ಕೂಡ ಸ್ವಪ್ನಗಳು ಬೀಳದೆ ಇರೋದಿಲ್ಲ, ಪ್ರತಿಯೊಬ್ಬರಿಗೂ ಸ್ವಪ್ನಗಳು ಬೀಳ್ತಾವೆ, ಪ್ರತಿಯೊಬ್ಬರು ಕೂಡ ಸ್ವಪ್ನಗಳನ್ನ ನೋಡ್ತಕ್ಕಂಥದ್ದು ಕೂಡ ಆಗುತ್ತೆ. ಯಾಕೆಂದ್ರೆ ಜೀವಾತ್ಮ ಎಂಬತಕ್ಕಂಥದ್ದು ಏನಿದೆ ಅದು ಹಗಲು ಕೂಡ ಚಲನೆಯಲ್ಲಿದ್ದು, ಸಬ್ ಕಾನ್ಶಿಯಸ್ ಮೈಂಡ್ ಎಂಬತಕ್ಕಂಥದ್ದು ಏನಿದೆ ರಾತ್ರಿಯಲ್ಲೂ ಕೂಡ ಚಲನೆಯಲ್ಲಿರುತ್ತೆ. ಜೀವಾತ್ಮ ಮತ್ತು ಆ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಎರಡು ಕೂಡ ಕಾರ್ಯಗತವನ್ನು ಮಾಡುವ ಕಾರಣದಿಂದ ಆ ಮನುಷ್ಯ ಸ್ವಯಂ ಸ್ವಪ್ನಗಳನ್ನು ನೋಡ್ಬೋದು, ಅಥವಾ ಬೇರೆ ಆತ್ಮದ ಹಾವಳಿಯಿಂದ ಕೂಡ, ಆತ್ಮಗಳ ಕಾರಣದಿಂದ ಕೂಡ ಆ ಸ್ವಪ್ನದ ರೀತಿಯಾಗಿ ಸಂಕೇತಗಳು, ಘಟನೆಗಳು ನಡೀಬೋದು. ಆದರೂ ಕೂಡ ಅದನ್ನ ನಾವು ಸ್ವಪ್ನ ಅಂತೇನೆ ಕರಿತೇವೆ. ಈ ಒಂದು ಸ್ವಪ್ನಗಳು ಮನುಷ್ಯನಿಗೆ ಬಂದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂತಹ ಅವಾಂತರ ಮತ್ತು ಅನಾನುಕೂಲ ಆಗತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, ಒಂದು ಮಿದುಳಿನ ಬುದ್ಧಿಯಲ್ಲಿ ಅವಾಂತರ, ಹಾಗೆಯೇ ದೇಹದಲ್ಲಿ ಅವಾಂತರ, ಹಾಗೆಯೇ ಜೀವನದಲ್ಲಿ ಕೂಡ ಅವಾಂತರ. ಈ ರೀತಿಯಾಗಿ ಮೂರು ರೀತಿಯ ಅವಾಂತರಗಳನ್ನ ನಾವು ಕಾಣ್ತೇವೆ. ಹಾಗಾದ್ರೆ ಆ ಥರದ ಅವಾಂತರಗಳು ಏನು? ಮೊದಲನೆಯದಾಗಿ ನೋಡೋಣ. ಮಿದುಳಿನಲ್ಲಿ ಬರ್ತಕ್ಕಂಥ ವಿಷಯಾನುಸಾರವಾಗಿ ಮನುಷ್ಯನ ನಾಲಿಗೆ ಮಾತನಾಡುತ್ತೆ ಮತ್ತು ಅದರಂತೆ ದೇಹ, ಈ ಕೈಗಳೇನಿದೆ ಕಾರ್ಯವನ್ನ ಮಾಡುತ್ತೆ. ಅದರಿಂದಾಗಿ ಸ್ವಪ್ನಗಳು ಬಂದು, ಅಂದ್ರೆ ಒಬ್ಬ ಮನುಷ್ಯನಿಗೆ ಸ್ವಪ್ನ ಬೀಳುವ ಕಾರಣದಿಂದ ಮಿದುಳಿನಲ್ಲಿನ ನರಮಂಡಲಗಳ ಸಕಾರಾತ್ಮಕ ವ್ಯವಸ್ಥೆಯನ್ನ ಅವ್ಯವಸ್ಥಿತಗೊಳಿಸುತ್ತವೆ. ಅಂದ್ರೆ ವಿಚಾರಗಳು ಆ ಮಿದುಳಿನಲ್ಲಿ ಸೇರ್ಪಡೆಗೊಂಡಂತಹ ಸಂದರ್ಭದಲ್ಲಿ ಈಗ ನೀವು ಭಿನ್ನ ಭಿನ್ನ ರೀತಿಯ ಕಾಳುಗಳನ್ನ ಮಿಶ್ರಣವನ್ನ ಮಾಡಿ ಕುದಿಯುವಂತ ನೀರಿಗೆ ಹಾಕಿದಂತಹ ಸಂದರ್ಭದಲ್ಲಿ ನೀವು ಕಡಲೆಕಾಳು ನಾನೀಗ ಹಾಕಿದ್ದೇನೆ ಅಂತ ಪತ್ತೆ ಮಾಡಬೇಕಾದ್ರೆ ಅದು ನೀರು ಕೊತ ಕೊತ ಕುದೀತಾ ಇದೆ. ಹಾಗೆಯೇ ನೀವು ಹೆಸರು ಕಾಳು ನಾನು ಹಾಕಿದ್ದೇನೆ, ಇದು ಇಷ್ಟು ಪ್ರಮಾಣದಲ್ಲಿದೆ, ಈ ಕಡೆ ಕುದೀತಾ ಇದೆ ಅಂತ ಪತ್ತೆ ಮಾಡ್ಬೇಕಂದ್ರೂ ಕೂಡ ಅದು ಸಾಧ್ಯ ಆಗೋದು. ಇದೇ ರೀತಿಯಾಗಿ ನೀವು ಭಿನ್ನ ಭಿನ್ನ ರೀತಿಯ ಒಂದು ಐದರಿಂದ ಆರು ರೀತಿಯ ಕಾಳುಗಳನ್ನು ಮಿಶ್ರಣ ಮಾಡಿ ಕುದಿಯುವ ನೀರಿಗೆ ಹಾಕಿದಂತಹ ಸಂದರ್ಭದಲ್ಲಿ ಅದು ಹೇಗೆ ಕೊತ ಕೊತ ಕುದಿಯುತ್ತೋ ಆ ಸಂದರ್ಭದಲ್ಲಿ ನಿಮಗೆ ಕಡಲೆಕಾಳು ಯಾವುದು ಅಥವಾ ಹೆಸರು ಕಾಳು ಯಾವುದು ಅಂತ ತಕ್ಷಣದಲ್ಲಿ ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಎಷ್ಟು ಕಷ್ಟ ಆಗುತ್ತೋ, ಹಾಗೆಯೇ ವಿಷಯಗಳು ಎಂಬತಕ್ಕಂಥದ್ದೇನಿದೆ ಅದು ಮಿದುಳಿನಲ್ಲಿ ಗೊಂದಲಗಳನ್ನು ಸೃಷ್ಟಿಸಿ ನರಮಂಡಲಗಳ ಸಕಾರಾತ್ಮಕ ವಿಷಯಗಳ ವ್ಯವಸ್ಥೆ ಏನಿದೆ, ಈಗ ನಾನು ಊಟ ಮಾಡಬೇಕು ಅಥವಾ ತಿಂಡಿ ತಿನ್ನಬೇಕು ಎಂಬತಕ್ಕಂಥ ವಿಷಯ ಆ ಒಂದು ಜೀವಕ್ಕೆ ಮಿದುಳಿನಲ್ಲಿ ಸೂಚನೆಗಳ ರೂಪದಲ್ಲಿ ಏನು ಲಿಖಿತವಾಗಿರುತ್ತೆ, ಅದನ್ನು ಅನುಸರಿಸಿ ಜೀವ ಬೆಳಗ್ಗೆ, ಮಧ್ಯಾಹ್ನ, ಈ ಸಂಜೆ ಈ ಒಂದು ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದಿರುತ್ತೆ. ಈಗ ಅದೇ ಜಾಗಕ್ಕೆ ಅನ್ಯ ವಿಷಯಗಳು ದಾಳಿ ಮಾಡಿದರೆ ಆ ಸಂದರ್ಭದಲ್ಲಿ ನಾನು ಬೇರೆ ಏನಾದರೂ ಈಗ ಮಾರ್ಕೆಟ್ನಲ್ಲಿ ಬರ್ತಕ್ಕಂಥ ತಿಂಡಿಗಳಾಗಿರ್ಬೋದು, ಬೇಕ್ರಿ ತಿಂಡಿಗಳಾಗಿರ್ಬೋದು, ಅನ್ಯ ತಿನಿಸುಗಳಾಗಿರ್ಬೋದು, ನಾನು ತಿನ್ನಬೇಕು ಮಾಡಬೇಕಂದ್ರೆ ಈ ಒಂದು ಪ್ರತಿದಿನ ತಿಂಡಿ ಊಟ ಅಥವಾ ಸಂಜೆಯ ತಿಂಡಿ ಏನಿದೆ ಆ ತಿಂಡಿ ತಿಂತಕ್ಕಂಥ ವಿಧಾನಗಳೆಲ್ಲವೂ ಕೂಡ ಚೇಂಜ್ ಆಗಿಬಿಡ್ತಾವೆ. ಹೀಗೆ ಇಲ್ಲಿ ಚೇಂಜ್ ಆಗಿರ್ತಕ್ಕಂಥ ಪರಿಸ್ಥಿತಿ ಏನು? ಇದು ಮಿದುಳಿನಲ್ಲಿ ಆದಂತಹ ಅವಾಂತರ. ಯಾವ ವಿಷಯಕ್ಕೆ? ಆಹಾರ ಸೇವನೆಗೆ ಸಂಬಂಧಪಟ್ಟಂತೆ ನಿಗದಿತ ಅಂಶಗಳೇನಿದ್ದು ಆ ಅಂಶಗಳ ಸ್ಥಾನಕ್ಕೆ ಅನ್ಯ ವಿಷಯಗಳು ಲಗ್ಗೆಯನ್ನ ಹಾಕ್ತಾವೆ. ಆ ಸಂದರ್ಭದಲ್ಲಿ ಊಟ ತಿಂಡಿಯ ಸಮಂಜಸ ಯೂನಿಫಾರ್ಮಿಟಿಯಲ್ಲಿ ಕಾರ್ಯ ಸಾಗೋದಿಲ್ಲ. ನಂತರದಲ್ಲಿ ಮತ್ತೊಂದು ಅಂಶವನ್ನು ನೀವು ಗಮನಿಸಿ, ಹೀಗೆ ಯಾವ ಒಂದು ನಿಯಮಬದ್ಧವಾಗಿರುತ್ತೆ ಅದು ದಿನಚರಿಗೆ ಸಂಬಂಧಪಟ್ಟಂತೆ ಇದ್ದರೆ ಸ್ವಪ್ನಗಳು ಯಾವ ಸ್ವಪ್ನಗಳು ಬೀಳ್ತಾವೆ ಆಗ ಆ ಮನುಷ್ಯನನ್ನ ಕಾರ್ಯ ಮಾಡದಂತೆ, ಆಲೋಚಿಸದಂತೆ, ಯಾವುದೇ ರೀತಿಯಾದಂತಹ ನಿರ್ಧಾರವನ್ನು ಕೈಗೊಳ್ಳದಂತೆ ಗೊಂದಲಮಯಗೊಳಿಸಿ ಮಿದುಳಿನ ಸ್ಥಿತಿಗತಿಯನ್ನ ಅವ್ಯವಸ್ಥಿತಗೊಳಿಸುತ್ತವೆ. ಅದರಿಂದಾಗಿ ಎಷ್ಟೋ ಜನ ವರ್ಷ ಕಳೆದರೂ ಕೂಡ ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಇಲ್ಲ, ಅಥವಾ ಯಾವುದೋ ಒಂದು ಜಾಬ್ಗಳಲ್ಲೂ ಕೂಡ ಉನ್ನತಿ ಇಲ್ಲ, ಶಿಕ್ಷಣದಲ್ಲೂ ಕೂಡ ಪಾಸ್ ಆಗಲಿಕ್ಕೆ ಆಗೋದಿಲ್ಲ, ಯಾವುದೇ ಒಂದು ಚಿಕ್ಕ ಪುಟ್ಟ ಕಾರ್ಯಗಳನ್ನು ಮಾಡ್ತೀನಿ ಅಂದರೂ ಕೂಡ ಅವರು ಯಶಸ್ಸಾಗಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕಾರಣ ಮಿದುಳಿನಲ್ಲಿ ಆದಂತಹ ವಿಷಯಗಳು ಸ್ವಪ್ನಗಳ ಮೂಲಕ ಬರ್ತಾವಲ್ವಾ. ಈ ಸ್ವಪ್ನಗಳು ಬಂತು, ಹೀಗಿದೆ, ಓ ಈ ರೀತಿಯಾಗಿ ಆಗ್ಬೋದು, ಹೀಗಿದೆ, ಯಾವುದು ನಿಖರತೆ ನಿಮಗೆ ಲಭ್ಯ ಆಗೋದಿಲ್ಲ ಸ್ವಪ್ನದಲ್ಲಿ. ಹಾಗಾಗಿ ಅಂಥ ವಿಷಯಗಳು ಅದರಲ್ಲಿ ನೂರಲ್ಲಿ ಎಪ್ಪತ್ತೈದು ಎಂಬತ್ತು ಪ್ರತಿಶತ ಸುಳ್ಳು ವಿಷಯಗಳೇ ಇರ್ತಾವೆ. ಮನುಷ್ಯ ಜಾಗೃತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಎಂಬತ್ತೈದರಿಂದ ತೊಂಬತ್ತು ಪ್ರತಿಶತ ಸ್ವಪ್ನಗಳೇನಿರ್ತಾವೆ ಅವು ಸುಳ್ಳಿನಿಂದ ಕೂಡಿರ್ತಾವೆ. ಆದರೆ ಮನುಷ್ಯ ಆ ಒಂದು ಗೊಂದಲದ ಸ್ಥಿತಿಯಲ್ಲಿ ಮನಸ್ಸು ಮತ್ತು ಮಿದುಳು ಇರುವ ಕಾರಣ ಆ ರೀತಿಯಾಗಿ ಆತ್ಮದ ಹಾವಳಿಗೆ ತುತ್ತಾಗಿದ್ರೆ ಅಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಸ್ವಪ್ನಗಳೇನಿರ್ತಾವೆ, ಈ ಸ್ವಪ್ನಗಳು ಆ ಮನುಷ್ಯನನ್ನು ಗೊಂದಲಕ್ಕೆ ಒಳಪಡಿಸ್ತಾವೆ. ನಿಖರತೆ ಎಂಬತಕ್ಕಂಥದ್ದು ಲಭ್ಯವಾಗುವುದಿಲ್ಲ. ವಿಷಯಗಳು ಗೊಂದಲವನ್ನು ಉಂಟು ಮಾಡುವ ಕಾರಣದಿಂದ ಆಗ ಮನುಷ್ಯ ನಿಖರ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಮಿದುಳಿನಲ್ಲಿ ಉಂಟಾಗ್ತಕ್ಕಂತಹ ಸ್ವಪ್ನಗಳು ಏನಿದ್ದಾವೆ ಆ ಸ್ವಪ್ನಗಳಿಂದ ಮಿದುಳಿನಲ್ಲಿ ಅಲ್ಲೋಲ ಕಲ್ಲೋಲ ಅವಾಂತರಗಳು, ಅದು ವಿಷಯಗಳ ಸರಮಾಲೆ ಸೇರಿ ಮಿದುಳಿನ ಒಂದು ಸ್ಥಿತಿಗತಿಯನ್ನ ಹಾಳು ಮಾಡ್ತಾವೆ. ಯಾವ ಒಂದು ಎಡಪಾರ್ಶ್ವ ಬಲಪಾರ್ಶ್ವದ ಮಿದುಳು ಈ ಒಂದು ದೇಹದ ರಕ್ಷಣೆಗೆ ಸಂಬಂಧಪಟ್ಟಂತೆ ವಿಷಯದ ಪಾಲನೆ ಪೋಷಣೆ ಮತ್ತು ಸ್ಥಿತಿಗತಿಯನ್ನು ಸರಿಯಾಗಿಡಲು ಹಾಗೆ ಜೀವನದ ಕಾರ್ಯಾವಳಿಗಳನ್ನು ಮಾಡಲು ನಿಗದಿತ ಸ್ಥಾನವನ್ನು ಹೊಂದಿವೆ, ನಿಗದಿತ ಕ್ಷೇತ್ರವನ್ನು ಹೊಂದಿದವೆ. ಆ ಕ್ಷೇತ್ರದಲ್ಲೆಲ್ಲವೂ ಕೂಡ ಈ ಸ್ವಪ್ನದ ವಿಷಯಗಳು ಅವ್ಯವಸ್ಥೆಯನ್ನು ಉಂಟು ಮಾಡ್ತಾವೆ. ಆ ಕಾರಣದಿಂದ ಮನುಷ್ಯ ಸಮಂಜಸವಾಗಿ ಇರಲಿಕ್ಕೆ ಆಗೋದಿಲ್ಲ. ಆಗ ಅವಾಂತರದ ಸ್ಥಿತಿಗತಿಗಳು. ಅದಕ್ಕೆ ಕಾರಣ ಹೇಗೆ? ಉದಾಹರಣೆಯನ್ನು ತಿಳಿಯೋದಾದ್ರೆ ಮನೆಯಲ್ಲಿ ಜಗಳಾಡ್ತಕ್ಕಂಥದ್ದು, ಚಿಕ್ಕ ಪುಟ್ಟ ವಿಚಾರಗಳಿಗೆ ಮನಸ್ತಾಪವನ್ನು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಕೋಪ ಮಾಡಿಕೊಂಡು ಕೂರ್ತಕ್ಕಂಥದ್ದು, ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ವಸ್ತುಗಳನ್ನು ಒಡೆದಾಕ್ತಕ್ಕಂಥದ್ದು, ಚಿಲ್ಲಾಪಿಲ್ಲಿ ಮಾಡ್ತಕ್ಕಂಥದ್ದು, ಮನೆ ವಸ್ತುಗಳನ್ನು ನೀಟಾಗಿ ಇಡೋದಿಲ್ಲ ಅಥವಾ ಕಾರ್ಯಗಳನ್ನು ಸರಿಯಾಗಿ ಮಾಡೋದಿಲ್ಲ. ಈ ರೀತಿಯಾಗಿ ಕ ಆ ಕೈಗಳಲ್ಲಿ ಕಾರ್ಯ ಆಗಲಿಕ್ಕೆ ಆ ಮಿದುಳಿನಲ್ಲಿ ಉಂಟಾಗಿರ್ತಕ್ಕಂಥ ಅವಾಂತರವೇ ಕಾರಣ ಆಗಿರುತ್ತೆ. ಆ ಜೀವ ಶಾಂತವಾಗಿರೋದಿಲ್ಲ, ಸ್ಥಿತವಾಗಿರೋದಿಲ್ಲ, ಹಾಗೆಯೇ ಪ್ರಜ್ಞಾಸಹಿತವಾಗಿ ಕಾರ್ಯವನ್ನು ಮಾಡಲಿಕ್ಕೆ ಆ ಸಮಯದಲ್ಲಿ ಮಿದುಳು ಗೊಂದಲದಲ್ಲಿರುತ್ತೆ. ಇದು ಯಾವ ಕಾರಣದಿಂದ ಉಂಟಾಗಿರುತ್ತೆ? ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಅಥವಾ ಜೀವಾತ್ಮದ ಶಕ್ತಿ ಕಡಿಮೆ ಇದ್ದಂತಹ ಪಕ್ಷದಲ್ಲಿ ಅನ್ಯ ಸಂಕಲ್ಪಗಳು ದಾಳಿ ಮಾಡ್ತವೆ, ಅನ್ಯ ಆತ್ಮಗಳು ದಾಳಿ ಮಾಡಿ ಅಂತಹ ಬೇಡದ ಸ್ವಪ್ನಗಳು ಅವು ಉತ್ಪನ್ನ ಮಾಡ್ತಕ್ಕಂಥದ್ದು. ಆ ಬೇಡದ ಸ್ವಪ್ನಗಳು ಉತ್ಪನ್ನವಾದಾಗ ಹಲವು ರೀತಿಯಾದಂಥ ಮಿದುಳಿಗೆ ಸಮಸ್ಯೆಗಳು ಬರ್ತಾವೆ. ನಂತರದಲ್ಲಿ ಈಗ ನಾವು ದೇಹ ಮಟ್ಟದ ಮೇಲೆ ಯಾವ ರೀತಿಯಾದಂಥ ಪರಿಣಾಮಗಳಾಗ್ತವೆ ಅನ್ನೋದನ್ನು ನೋಡೋಣ. ಯಾವಾಗ ಸ್ವಪ್ನಗಳು ಆ ಮನುಷ್ಯನಿಗೆ ಆ ಬಂದು ಹೋಗ್ತಕ್ಕಂಥದ್ದಾಗತ್ತೆ, ಆ ಸಂದರ್ಭದಲ್ಲಿ ಕತ್ತಲೆಯ ಲೋಕಕ್ಕೆ ಅಥವಾ ಆ ಕೆಟ್ಟ ಕೊಳಕು ಅಥವಾ ವಿಪರೀತ ಭಯ, ವಿಪರೀತ ದುಃಖ, ವಿಪರೀತ ಸಂಕಟ ಆಗ್ತಕ್ಕಂಥದ್ದು, ಗೊಂದಲಮಯವಾಗ್ತಕ್ಕಂಥದ್ದು, ಅಸಹ್ಯವಾಗ್ತಕ್ಕಂಥದ್ದು, ಈ ರೀತಿಯಾದಂಥ ಸ್ವಪ್ನಗಳು ಬಿದ್ದಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ಬಾಧೆ ಆಗುತ್ತೆ. ಏಕೆಂದರೆ ಆ ಜೀವವೂ ಕೂಡ ಸ್ವಪ್ನದಲ್ಲಿ ಎಂತಹ ಘಟನಾವಳಿಗಳಿದ್ದಂಥ ಪಕ್ಷದಲ್ಲಿ ಆಗ ಸೂಕ್ಷ್ಮ ಶರೀರ ಯಾನ ಅಂತ ನಾವು ಕರಿತೇವೆ. ಆ ಸಂದರ್ಭದಲ್ಲಿ ಸಬ್ ಕಾನ್ಷಿಯಸ್ ಮೈಂಡ್ ಚಲಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ಥರ ಸ್ವಪ್ನಗಳು ಕೂಡ ಉತ್ಪನ್ನವಾದಾಗ ಈ ಜೀವ ಕೂಡ ಹೋಗಿ ಅನ್ಯ ಜೀವಗಳ ಜೊತೆ ಪೈಪೋಟಿ ಮಾಡ್ತಕ್ಕಂಥದ್ದು, ತನ್ನನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ಇಂತಹ ಕಾರ್ಯಾವಳಿಗಳಿಗೆಲ್ಲ ತೊಡಗಿರುವ ಕಾರಣ, ಆ ರೀತಿಯಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ತಿರ್ತಕ್ಕಂತಹ ಕಾರಣ ದೇಹದಲ್ಲಿ ಹಲವು ರೀತಿಯಾದಂತಹ ಬಾಧೆಗಳಾಗ್ತಾವೆ. ದೇಹ ಊದಿಕೊಂಡಂತೆ ಆಗ್ತಕ್ಕಂಥದ್ದು, ಕಣ್ಣು ಹುಬ್ಬುಗಳೆಲ್ಲ ಕೂಡ ಊದಿಕೊಂಡಂತೆ ಆಗ್ತದೆ. ಏಕೆಂದರೆ ಮಿದುಳಿನ ಭಾಗದ ಆ ನರಮಂಡಲದ ವ್ಯವಸ್ಥೆ ಏನಿದೆ ಅದು ವಿಷಯಗಳನುಸಾರವಾಗಿ ಕಾರ್ಯವನ್ನು ಮಾಡುವ ಕಾರಣ ಯಾವಾಗ ಸ್ವಪ್ನಗಳು ಈ ರೀತಿಯಾಗಿ ಅಸಹ್ಯಕರವಾಗಿ, ಕೊಳಕಾಗಿ, ದುಃಖಕರವಾಗಿ, ಕ್ರೋಧಯುಕ್ತವಾಗಿ, ಭಯದಿಂದ ಉಂಟು ಮಾಡ್ತಕ್ಕಂತಹ ಈ ಥರ ಸ್ವಪ್ನಗಳೇನು ಬರ್ತಾವೆ, ಅದರಿಂದಾಗಿ ದೇಹ ವಿಪರೀತವಾಗಿ ಭಾರ ಹಾಕ್ತಕ್ಕಂಥದ್ದು, ತೂಕ ಹಾಕ್ತಕ್ಕಂಥದ್ದು, ಊದತಕ್ಕಂಥದ್ದು, ಮುಖ ಎಲ್ಲ ಒಂದು ಶರೀರವೇ ಒಂದು ರೀತಿಯಾಗಿ ವಿಕಾರವಾಗಿ ಕಾಣ್ತಕ್ಕಂಥದ್ದು. ಇದೆರಡು ಕೂಡ ಮಿದುಳು ಮತ್ತು ದೇಹ, ಇದೆರಡರ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತೆ. ಏಕೆಂದರೆ ಜೀವಾತ್ಮ ರಾತ್ರಿಯ ಸಮಯದಲ್ಲಿ ವಿಶ್ರಾಂತಿಯನ್ನ ಮಾಡದೆ ಆ ಸ್ವಪ್ನಗಳನ್ನು ಬೀಳಿಸ್ತಕ್ಕಂಥ ಆತ್ಮಗಳೇನಿರ್ತಾವೆ ಆ ರೀತಿಯಾಗಿ ಲೋಕಲೋಕಗಳನ್ನು ಆ ಒಂದು ಕತ್ತಲೆ ಲೋಕಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಅಥವಾ ಸೂಕ್ಷ್ಮ ಜಾಗಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಆತ್ಮಗಳ ಹಾವಳಿ ಇರ್ತಕ್ಕಂಥ ಸ್ಮಶಾನ ಇತ್ಯಾದಿ ಜಾಗಗಳಿಗೆ ಬಲವಂತವಾಗಿ ಕೊಂಡೊಯ್ತಕ್ಕಂಥದ್ದು, ಇಂತಹ ಕಾರ್ಯಗಳೆಲ್ಲ ಕೂಡ ನಡೀತಾ ಆ ಸಂದರ್ಭದಲ್ಲಿ ಏನಾಗುತ್ತೆ, ಜೀವ ಅವುಗಳ ಜೊತೆಗೆ ಪೈಪೋಟಿಯನ್ನು ಮಾಡಿ ನಂತರದಲ್ಲಿ ತನ್ನ ದೇಹ, ತನ್ನ ಜೀವನವನ್ನು ಉಳಿಸಿಕೊಳ್ತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಆ ಮನುಷ್ಯನಿಗೆ ಆ ವಿಪರೀತ ಅಂದರೆ ಬೇಡದ ಸ್ವಪ್ನಗಳು ಬಿದ್ದು, ಇವತ್ತು ನನಗೆ ಮೈಕೈಯೆಲ್ಲ ನೋವಾಗ್ಬಿಟ್ಟಿದೆ, ಆ ನನಗೆ ಮನಸ್ಸೇ ಸರಿ ಇಲ್ಲ, ನನಗೆ ಕೆಲಸ ಕಾರ್ಯ ಮಾಡ್ಲಿಕ್ಕಾಗ್ತಾ ಇಲ್ಲ, ನನಗೆ ಆಹಾರ ಸೇವನೆ ಸರಿಯಾಗಿ ಮಾಡ್ಲಿಕ್ಕಾಗ್ತಾ ಇಲ್ಲ, ನನಗೆ ನಿದ್ದೆನೇ ಮಾಡಿಲ್ಲ ನಾನು ರಾತ್ರಿ, ಏನು ಬೇಡ ಬೇಡದ ಕೆಟ್ಟ ಕನಸುಗಳೇ ಬಿದ್ದಿದ್ದು, ಹಾಗೆ ಹೀಗೆ ಅಂತ ಮನೆಯಲ್ಲಿ ಹೇಳ್ತಾ ಇರ್ತಾರೆ. ಈ ಎಲ್ಲ ಅಂಶಗಳನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಈ ಎಲ್ಲ ವಿಷಯಗಳನ್ನು ಇಲ್ಲಿ ನಾನು ಹೇ ವಿಡಿಯೋದಲ್ಲಿ ಹೇಳಿದಂಥ ವಿಷಯಗಳನ್ನು ಕೂಡ ಅವಲಂಬಿಸಿ ನೋಡಿ. ಇಂತಹ ಎಲ್ಲ ಘಟನೆಗಳನ್ನು ಕೂಡ ಜೀವ ಎದುರಿಸ್ತಾ ಇರುತ್ತೆ. ಅದು ದೇಹದಲ್ಲಿ ಮಾತ್ರವಲ್ಲದೆ ಅನ್ಯ ಜಾಗಗಳಲ್ಲೂ ಕೂಡ ವಿಹರಿಸ್ತಕ್ಕಂಥದ್ದಂಥ ಸಂದರ್ಭ ನಿರ್ಮಾಣ ಮಾಡ್ತಾವೆ. ಆ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಆಗ ಆ ಅದು ವಿಹರಿಸ್ತಕ್ಕಂಥದ್ದು, ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ತನ್ನ ಕುಟುಂಬದವ್ರನ್ನ ಯಾರು ಇದ್ರೆ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಇಂತೆಲ್ಲ ಕಾರ್ಯಗಳು ಕೂಡ ಜರುಗ್ತಾ ಇರ್ತವೆ. ಕತ್ತಲೆ ಲೋಕಗಳಿಗೆ ಹೋದರೆ ತನ್ನನ್ನು ಬಿಡಿಸ್ಕೊಂಡು ಬರ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ನಡೀತಾ ಇರ್ತವೆ. ಅದರಿಂದಾಗಿ ಮನುಷ್ಯನಿಗೆ ಆ ಸ್ವಪ್ನಗಳು ಬಿದ್ದ ಬೆಳ ಮಾರನೇ ದಿನ ಅಂದರೆ ಬೆಳಗಿನ ಜಾವ ಮೈಕೈಯೆಲ್ಲ ನೋವಿರೋದು, ಊತ ಇರೋದು, ಅಥವಾ ಮನಸ್ಸು ಸಮಾಧಾನ ಇಲ್ಲ, ಹಾಗೆ ಒಂಥರ ಕಿರಿಕಿರಿ ಆ ಮನುಷ್ಯರು ಇರ್ತಕ್ಕಂಥದ್ದು, ಒಂದು ಮಾತನಾಡಿದ್ರೂ ಕೂಡ ಕೋಪ ಮಾಡ್ಕೋತಾರೆ. ಹಾಗೆ ಅವರಿಗೆ ದೇಹದಲ್ಲೆಲ್ಲ ಬಾಧೆ, ನಡಿಲಿಕ್ಕೆ ನುಡಿಲಿಕ್ಕೆ ಅಂದರೆ ಮಾತನಾಡಲಿಕ್ಕೆ ಕಾರ್ಯ ಮಾಡಲಿಕ್ಕೆ ಅವರು ಸಕ್ಷಮ ಇರೋದಿಲ್ಲ. ನಾನು ರಾತ್ರಿ ನಿದ್ದೆನೇ ಸರಿ ಮಾಡಿಲ್ಲ, ಕಣ್ಣೆಲ್ಲ ಹೀಗಾಗ್ಯವೆ, ತಲೆಯಲ್ಲಿ ಈಗ ಏನೇನು ಹೇಳ್ಬೋದು. ಈ ಎಲ್ಲ ಲಕ್ಷಣಗಳು ಇಂಥ ಸ್ವಪ್ನದಲ್ಲಿ ಬರ್ತಕ್ಕಂಥ ಘಟನಾವಳಿಗಳ ಕಾರಣದಿಂದ ಜರುಗ್ತವೆ. ಇದರಿಂದಾಗಿ ಅವಾಂತರ ಮಾತ್ರ ಅಲ್ಲ, ಜೀವನ ಒಂದು ರೀತಿಯಾಗಿ ರೋಗದಿಂದ ಕೂಡಿದೆ ಅಂತ ಅನ್ಸ್ತಕ್ಕಂಥ ಪರಿಸ್ಥಿತಿ ಆ ಸ್ವಪ್ನದ ಕಾರಣದಿಂದ ನಿರ್ಮಾಣ ಆಗುತ್ತೆ. ಎರಡನೇ ವಿಷಯ. ಮೂರನೇ ಅಂಶವನ್ನು ನಾವು ಗಮನಿಸೋದಾದರೆ, ಯಾವಾಗ ಮಿದುಳು ಸರಿ ಇರುತ್ತೆ ಆಗ ಈ ದೇಹ ಸರಿಯಾಗಿ ಕಾರ್ಯ ಮಾಡುತ್ತೆ. ಮಿದುಳಿನಲ್ಲಿ ಬರುವ ವಿಷಯಗಳೇ ದೇಹವನ್ನು ಆಳ್ವಿಕೆ ನಡೆಸುತ್ತವೆ, ದೇಹವನ್ನು ಸಕ್ಷಮವಾಗಿ ಇಡುತ್ತವೆ. ಯಾವಾಗ ಮಿದುಳಿನ ವಿಷಯಗಳು ಕೂಡ ಹಾನಿಗೆ ಒಳಗಾಗಿ ದೇಹವೂ ಕೂಡ ಬಾಧೆಗೆ ಒಳಗಾಗಿದೆ, ಯಾವ ಕಾರಣದಿಂದ? ಸ್ವಪ್ನಗಳ ಕಾರಣದಿಂದ. ನರಮಂಡಲದಲ್ಲಿ ಅವ್ಯವಸ್ಥೆ, ಬುದ್ಧಿಯಲ್ಲಿ ಅವ್ಯವಸ್ಥೆ, ಹಾಗೆ ಹಾಗೆಯೇ ದೇಹದಲ್ಲಿ ಅವ್ಯವಸ್ಥೆ. ಈ ಕಾರಣದಿಂದ ಯಾವಾಗ ಮಿದುಳು ಸಹಕಾರ ಕೊಡೋದಿಲ್ಲ, ದೇಹ ಸಹಕಾರ ಕೊಡೋದಿಲ್ಲ, ಜೀವನದ ಯಾವುದೇ ಚಿಕ್ಕ ಕಾರ್ಯಗಳಾಗಲಿ ದೊಡ್ಡ ಕಾರ್ಯಗಳಾಗಲಿ ಆ ಮನುಷ್ಯನಿಂದ ಸಾಧ್ಯವಾಗೋದಿಲ್ಲ, ಕಾರ್ಯ ಮಾಡೋದು ಕೂಡ ಯಶಸ್ಸಾಗೋದಿಲ್ಲ. ಪೂರ್ಣ ತನ್ನ ದೇಹದ ಜೀವದ ಎನರ್ಜಿಯನ್ನು ವಿನಿಯೋಗಿಸಿ, ಬುದ್ಧಿಯನ್ನು, ತಿಳುವಳಿಕೆಯನ್ನು, ಮಾತನ್ನು ವಿನಿಯೋಗಿಸಿ ಕಾರ್ಯವನ್ನು ಮಾಡಲು ಸಕ್ಷಮ ಇರೋದಿಲ್ಲ. ಇದರಿಂದಾಗಿ ಸ್ವಪ್ನಗಳು ಕೂಡ ಮನುಷ್ಯನನ್ನು ಅವಾಂತರಕ್ಕೆ, ಹಾನಿಕಾರಕ ಸ್ಥಿತಿಗೆ ಒಳಪಡಿಸ್ತಾವೆ. ಇದರಿಂದ ಮಿದುಳು ದೇಹ ಸಕ್ಷಮ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಯಾವುದೇ ಒಂದು ಕಾರ್ಯಗಳನ್ನು ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದು, ತಲೆ ತಿರುಗಿ ಬೀಳ್ತಕ್ಕಂಥದ್ದು, ಎಡವಿ ಬೀಳ್ತಕ್ಕಂಥದ್ದು, ಮೆಟ್ಲನ್ನು ಇಳಿತಕ್ಕಂಥ ಸಂದರ್ಭದಲ್ಲಿ ಆ ಹಾಗೇನೆ ಸ್ಕಿಪ್ ಆಗ್ತಕ್ಕಂಥದ್ದು, ಈ ರೀತಿಯಾಗಿ ಎಷ್ಟೆಷ್ಟು ಈಗ ಗೋಡೆ ಇದ್ದರೆ ಅದಕ್ಕೆ ಹೋಗಿ ತಲೆಯನ್ನು ಈಗ ಹೆಟ್ಕೊಳ್ತಕ್ಕಂಥದ್ದು ಅಥವಾ ಕೈಗೆ ಏಟ್ ಮಾಡ್ಕೊಳ್ತಕ್ಕಂಥದ್ದು, ತಲೆಗೆ ಕೆಚ್ಕೊಂಡಂತೆ ಮಾಡ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲ ದೇಹಕ್ಕೆ ಏನು ಹಾನಿಗಳಾಗ್ತಾ ಇರ್ತವೆ. ಆ ವಸ್ತುಗಳಿತ್ತು ನಂಗೆ ಗೊತ್ತೇ ಆಗಲಿಲ್ಲ ಅಂತಾರೆ, ಯಾವ್ದಾದ್ರು ಒಂದು ಚಾಕು ಇತ್ತು ಅದ್ರ ಮೇಲೆ ಕೈ ಇಟ್ಬಿಡೋದು, ಇಂಥದ್ದೆಲ್ಲ ಘಟನೆಗಳು ಏನೇನಾಗ್ತಾ ಇರ್ತವೆ. ಒಟ್ಟಾರೆ ಫಿಸಿಕಲಿ ಕೂಡ ಹಾರ್ಮ್ ಆಗುತ್ತೆ, ಮಾನಸಿಕ ಮಾನಸಿಕವಾಗಿಯೂ ಕೂಡ ತೊಂದರೆ ಆಗುತ್ತೆ, ಜೀವನದಲ್ಲೂ ಕೂಡ ತೊಂದರೆ ಆಗುತ್ತೆ. ಈ ರೀತಿಯಾಗಿ ಮನುಷ್ಯ ಒಟ್ಟಾರೆಯಾಗಿ ದೇಹಕ್ಕೆ, ಬುದ್ಧಿಗೆ, ಜೀವನಕ್ಕೆ ಮೂರು ರೀತಿಯಲ್ಲೂ ಈ ಸ್ವಪ್ನಗಳ ಕಾರಣದಿಂದ ಹಾನಿ ಮಾಡ್ಕೋತಾನೆ. ಇದು ಅವಾಂತರವೇ ಸರಿ, ಮನುಷ್ಯನ ಜೀವವನ್ನು ಕೂಡ ತೆಗೀಲಿಕ್ಕೆ ಕಾರಣ ಆಗುತ್ತೆ, ಒಂದು ಕುಟುಂಬವನ್ನು ನಾಶ ಮಾಡಲಿಕ್ಕೆ ಕಾರಣ ಆಗುತ್ತೆ, ಕಷ್ಟ ದುಃಖ ದುಮ್ಮಾನಗಳಿಗೆ ಒಳಪಡಿಸ್ಲಿಕ್ಕೆ ಕಾರಣ ಆಗುತ್ತೆ. ಅದರಿಂದಾಗಿ ಇಂಥ ವಿಷಯಗಳಲ್ಲಿ ಜೀವ ಎಚ್ಚೆತ್ಕೊಂಡು ನಡೆತಕ್ಕಂಥದ್ದು ಮುಖ್ಯವಾಗಿ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಇದ್ರ ಬಗ್ಗೆ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಪರಿಹಾರ ರೂಪವಾಗಿ ಮತ್ತೊಂದು ವಿಡಿಯೋದಲ್ಲಿ ವಿಷಯಗಳನ್ನು ತಿಳಿಯೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ನೀವು ಬಳಸ್ಬೋದು. ದೇಹಕ್ಕೆ ಆತ್ಮಗಳ ಸಮಸ್ಯೆ ಇದ್ದರೆ ಅದರ ನಿವಾರಣೆಗೆ, ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಅದರ ನಿವಾರಣೆಗೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಹಣಕಾಸಿನ ಸಮಸ್ಯೆಗಳಿಂದ ಅದರ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆಯಿಂದ ರೋಗ ರುಜಿನಿ ಬಂದಿದ್ರೆ ದೇಹಕ್ಕೆ ತಲೆಗೆ ಹಚ್ಚುವ ಆಯಿಲ್ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ.